ನಮಸ್ಕಾರ ನಮಸ್ತೆ ನಮಸ್ಕಾರ ಇವತ್ತು ನಮ್ಮ ಮೈಸೂರಿನ ಡಾಕ್ಟರ್ ಸರ್ ಅವರ ಸಭಾಂಗಣದಲ್ಲಿ ಇದ್ದೀವಿ ಕಾರಣ ಇಷ್ಟೇ ಇದೇ ತಿಂಗಳು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ನಮ್ಮ ಡಾಕ್ಟರ್ ವಿಷ್ಣು ಸರ್ ಅವರ ಹುಟ್ಟುಹಬ್ಬದ ಹಬ್ಬದ ಪ್ರಯುಕ್ತವಾಗಿ ಕರ್ನಾಟಕದಾದ್ಯಂತ ಹಲವಾರು ಹವ್ಯಾಸಿ ಗಾಯಕರು ಕೂಡ ಬರ ಕಾರ್ಯಕ್ರಮವನ್ನ ಲಾಸ್ಟ್ ಟೈಮ್ ಕೂಡ ಮಾಡಿದ್ರೆ ಈ ಸಲ ಕೂಡ ಮಾಡ್ತಾ ಇದ್ದೀನಿ ಬಗ್ಗೆ ತಮ್ಮ ಒಂದು ಅನಿಸಿಕೆಯನ್ನ ತಿಳಿಸಿಕೊಡ್ಬೇಕು ತಮ್ಮಲ್ಲಿ ವಿನಂತಿ ಬಹಳ ಸಂತೋಷ ತುಂಬಾ ಅಭಿಮಾನದಿಂದ ರೀತಿಯಿಂದ ನೀವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ ಹೋದ್ ವರ್ಷ ಕೂಡ ಮಾಡಿದ್ರಿ ಈ ವರ್ಷ ಕೂಡ ಮಾಡ್ತಾ ಇದೀರಿ ಈ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಈ ಒಂದು ಪ್ರಯತ್ನಕ್ಕೆ ಎಲ್ಲ ಗಾಯಕರಿಗೆ ಆ ಭಗವಂತ ಸಾಕಷ್ಟು ಸಂತೋಷವನ್ನ ಯಶಸ್ಸನ್ನ ಕಲ್ಪಿಸ್ಲಿ ಅಂತ ನಾನು ಆಶಿಸ್ತೀನಿ ನಿಮಗೂ ಒಳ್ಳೇದಾಗಲಿ ತುಂಬಾ ಒಳ್ಳೇದು ಈ ಕಾರ್ಯಕ್ರಮದ ಪ್ರಾಯೋಜಕರು ಮಾಂಡವಿ ಮೋಟೋರ್ಸ್ ಪ್ರೈವೇಟ್ ಲಿಮಿಟೆಡ್ ನಯನ ಕುಮಾರ್ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ ಹಸಿರು ಗ್ರೂಪ್ ಭೂಮಿಕ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಮೈಸೂರು ಎಸ್ ಬಿ ಐಟಿ ಟ್ರಾವೆಲ್ಸ್ ಆದಿ ಮಸಾಲಾ ಅಂಡ್ ಸ್ಪೈಸಿಸ್ ನಕ್ಷಾ ಬಿಲ್ಡರ್ಸ್ Osais him hope